Hi hello friends, welcome back to my vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಇದು ತುಂಬಾ ದಿನಗಳಾಗಿದೆ, ಆಲ್ಮೋಸ್ಟ್ 1 ಮಂತ್ ಆಗಿದೆ ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. Because ನನ್ನ ಮೈಕ್ ಕೂಡ ಸ್ಕಂದ ಅದನ್ನು ಚಚ್ಚಿ ಹಾಳು ಮಾಡಿದ್ದಾನೆ, ಅದು ಆರ್ಡ್ರ್ ಮಾಡಿದ್ದೀನಿ, ಅದು ಕೂಡ ಬಂದಿಲ್ಲ. ಆ್ಯಂಡ್ ಕೆಲವೊಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಕೂಡ ಆಗಿತ್ತು. ಸೊ ಹಾಗಾಗಿ ನಾನು ವಿಡಿಯೋಸ್ ಮಾಡಲಿಕ್ಕೆ ಆಗಿರಲಿಲ್ಲ. ಈ ವಿಡಿಯೋನ ಇವತ್ತು ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಮೈಕ್ ಇಲ್ವಲ್ಲ, ಸೊ ಜೋರಾಗಿ ಆದಷ್ಟು ಮಾತಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಲೋಡಾಗಿ ವಾಯ್ಸ್ ಬರ್ತಿದೆಯಾ ಕ್ಲಿಯರಾಗಿ ಕಮೆಂಟ್ ಮಾಡಿ. ಸೊ ಹೇಮು ಮೋನು ಬಂದಾಗ ಸ್ವಲ್ಪ ಟೈಮ್ ಆಟ ಆಡ್ತಿದ್ರು. ಹೇಮುಗಂತೂ ಸಖತ್ ಇಷ್ಟ, ವ್ಲಾಗ್ ಮಾಡಿ ಅತ್ತೆ ಅಂತೆಲ್ಲ ಹೇಳ್ತಾ ಇದ್ದ ಅವನು. ಸೊ ಆ ಟೈಮಲ್ಲೇ ಮೈಕ್ ಕೂಡ ಮಿಸ್ ಆಗಿತ್ತು ನಂದು. ಸೊ ಆರ್ಡ್ರ್ ಮಾಡಿದ್ರೆ ಮತ್ತೆ ಅದು ಸಿಕ್ಕಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ನಾನು ಫಸ್ಟು ಅದನ್ನು ಸುಮ್ಮನೆ ಹುಡ್ಕೋಣ ಅಂತ ಹೇಳಿ ಸುಮ್ಮನಾಗಿದ್ದೆ. ತುಂಬ ವಿಡಿಯೋಸ್ ಇತ್ತಲ್ಲ, ಅದೆಲ್ಲ ಕ್ಲಿಯರ್ ಆಗಲಿ ಅಂತ ಹೇಳಿ. ಆ್ಯಂಡ್ ಮತ್ತೆ ಸಿಕ್ತು ಅದು. ಸ್ಕಂದ ಏನು ಮಾಡಿದ್ದಾನೆ, ಬಾಯಲ್ಲಿ ಕಚ್ಚಿನೋ ಏನೋ ಅದು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸೊ ಹಂಗಾಗಿ ವಾಯ್ಸೇ ಬರ್ತಾಯಿಲ್ಲ ಅದು. ಇವಾಗ ಚೆಕ್ ಮಾಡಿದ್ರೆ ನೋಡೋದಕ್ಕೆ ನೀಟಾಗೇ ಇದೆ, ಬಟ್ ಸ್ವಲ್ಪ ಅದು ಕಚ್ದಂಗೆ ಅನ್ನಿಸ್ತು. ಸೊ ಹಂಗಾಗಿ ಅದು ವಿಡಿಯೋಸ್ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಇವತ್ತು ಮಾಡ್ತಾಯಿದ್ದೀನಿ ವಿಡಿಯೋ. ನೋಡಿ, ನಾನು ಸ್ಕಂದ ವಾಯ್ಸ್ ಓವರ್ ಕೊಡೋದಕ್ಕೆ ಬಿಡ್ತಿಲ್ಲ. ಈಗಂತೂ ಸಖತ್ ಅಂದರೆ ಸಖತ್ ಹಠನೇ ಕಲ್ತ್ಬಿಟ್ಟಿದ್ದಾನೆ ಅವನು. ವಿಡಿಯೋಸ್ ಮಾಡ್ಬೋದು, ಬಟ್ ಶೂಟ್ ಮಾಡ್ಕೋತೀನಿ ಆದಷ್ಟು. ಬಟ್ ವಾಯ್ಸ್ ಓವರ್ ಕೊಡಬೇಕಾದ್ರೆ ಒಂದು ಪ್ರಾಬ್ಲಮ್ಮು, ಮಲಗಿದ್ದಾಗ ಕೊಟ್ಟರೆ ಸೌಂಡ್ಗೆ ಅವನೇ ಎದ್ಬಿಡ್ತಾನೆ, ಎದ್ದಿದ್ದಾಗ ಕೊಟ್ಟರೆ ಬಂದು ಬಂದು ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ ನನಗೆ. ಸೊ ಈ ರೀತಿ. ಸೊ ಹೇಮುಗೆ ಇಷ್ಟ ಅಂತ ಹೇಳಿ ಸೋಯಾ ಚಂಕ್ಸ್ ಪಲಾವ್ ಆ್ಯಂಡ್ ಮೊಸರು ಬಜ್ಜಿನ ಮಾಡಿದ್ದೆ ಅವತ್ತು. ರೆಸಿಪಿ ಕೂಡ ಶೂಟ್ ಮಾಡಿದ್ದೀನಿ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಸ್ಕಂದನ ನೋಡ್ಬೋದು ನೀವು. ಸ್ಕಂದನ್ಗೆ ಸೋಯಾ ಚಂಕ್ಸ್ ತುಂಬಾ ಇಷ್ಟ, ಅವನಿಗೂ ಕೂಡ ನಾನು ತಿನ್ನಿಸ್ತೀನಿ. ಅದರಲ್ಲಿ ತುಂಬಾ ವಿಟಮಿನ್ಸ್ ಮಿನರಲ್ಸ್ ಇರುತ್ತೆ, ಮಕ್ಕಳಿಗೆ ಅದು ಬೆಸ್ಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಡೈಜೆಷನ್ ಆಗುತ್ತೆ ತುಂಬಾ ಫಾಸ್ಟಾಗಿ, ಆ್ಯಂಡ್ ಅವ್ರಿಗೇನೂ ಕೂಡ ಡೈಜೆಷನ್ ಇಶ್ಯೂಸ್ ಬರಲ್ಲ ಅದನ್ನು ಕೊಡೋದ್ರಿಂದ. ಸೊ ಕೊಡ್ಬೋದು ನೀವು, ಅಂದರೆ 1 ಇಯರ್ ಆದಮೇಲಿಂದ ಸೋಯಾ ಚಂಕ್ಸ್ನ ಕೊಡ್ಬೋದು. ಆ್ಯಂಡ್ ನೋಡ್ಬೋದು ನೀವು, ಮೋನಿಷಾ ನಾನೇ ಬಡಿಸ್ತೀನಿ ಅಂತ ಹೇಳಿ ಎಲ್ರಿಗೂ ಊಟನ ಬಡಿಸ್ತಾ ಇದ್ದಾಳೆ. ಇವಾಗ ನೈಟ್ ಡಿನ್ನರ್ಗೆ ನಾವು ಇದನ್ನು ಮಾಡಿದ್ದು. ಆ್ಯಂಡ್ ಅಕ್ಕಪಕ್ಕದ ಮನೆಯವರು ಅಂದರೆ ಭರತ್, ಪುನೀತ್ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ನನ್ನ ವ್ಯೂವರ್ಸ್ಗೆ. ಆ್ಯಂಡ್ ಇನ್ನು ನಮ್ಮ ಪಕ್ಕದ ಮನೆ ಹುಡುಗರು ಎಲ್ಲ ಇವ್ರ ಜೊತೆ ಆಟ ಆಡೋದಕ್ಕೆ ಯಾರು ಬಂದಿದ್ದರು ಅವರೆಲ್ಲರೂ ಕೂಡ ಇಲ್ಲೇ ಊಟ ಮಾಡಲಿ ಅಂತ ಹೇಳಿ ಕೂರಿಸಿದೆ. ಸೊ ಎಲ್ರಿಗೂ ಮೋನಿಷಾ ನಾನು ಬಡಿಸ್ಬೇಕು ಅಂತ ಅಂತಿದ್ಲು. ಸ್ಕಂದನ್ ನೋಡಿ, ಸ್ಕಂದ ಈ ಕಡೆ ನನಗೂ ಈ ತಟ್ಟೆಗೆ ಬಡಿಸು ಅಂತ ಹೇಳಿ ಅವನು ಒಂದು ತಟ್ಟೆಯಲ್ಲಿ ಕೂತಿದ್ದಾನೆ. ಸೊ ಮಕ್ಕಳು ನಾವು ಹೇಗೆ ಇದು ಮಾಡ್ತೀವಿ ಹಾಗೆ ಅನ್ನೋದು ಬೆಳೆಸ್ತೀವಿ, ಅದೇ ಥರ ಬೆಳೀತಾರೆ ಅನ್ನೋದಕ್ಕೆ ಇದೇ ರೀಸನ್ ಅಂತ ಹೇಳ್ಬೋದು. ಇವರೆಲ್ಲ ಹೇಗೆ ತಟ್ಟೆ ಹಾಕೊಂಡು ಲೈನು ಕೂತ್ಕೊಂಡು ಊಟ ಮಾಡ್ತಿದ್ದಾರೆ, ಸೊ ನಾನು ಅಲ್ಲೇ ಕೂತ್ಕೋತೀನಿ ಅಂತ ಅವನು ಹಠ ಮಾಡ್ತಿದ್ದಾನೆ. ಸೊ ಹಾಗೆ ಅಲ್ವಾ, ನನಗೆ ಹಾಗೆ ಅನ್ನಿಸ್ತು. ಸೊ ನಾವೆಲ್ಲರೂ ಊಟ ಮಾಡಬೇಕಾದ್ರೆ ಅವನೂ ಕೂಡ ಯೂಶ್ವಲಿ ಏನಂದರೆ ನಾನು, ಮಮ್ಮಿ, ಡ್ಯಾಡಿ ಎಲ್ಲರೂ ಒಟ್ಟಿಗೆ ಊಟ ಮಾಡಬೇಕಾದ್ರೇ ಅವ್ನ ಅಲ್ಲೇ ಕೂರಿಸಿ ಅವನಿಗೂ ನಾನು ಊಟ ಮಾಡಿಸಿನೇ ಜಾಸ್ತಿ ಅಭ್ಯಾಸ ಮಾಡಿರೋದು. ಸಪ್ರೇಟಾಗಿ ಮಾಡಿಸೋದು ಅಂದರೆ ನಾನು ಅವನಿಗೆ ಆಫ್ಟರ್ನೂನ್ ಒಂದೇ ಟೈಮು, ಮಾರ್ನಿಂಗ್ ಮತ್ತು ನೈಟು ಎಲ್ಲರ ಜೊತೆನೂ ಕೂರಿಸಿನೇ ಊಟ ಮಾಡಿಸ್ತೀನಿ ಆದಷ್ಟು. Because ಇವಾಗಿಂದನೇ ಅಭ್ಯಾಸ ಆಗಲಿ ಅಂತ ಹೇಳಿ.
ಆ್ಯಂಡ್ ನೋಡ್ಬೋದು ನೀವು, ಮನುಷ್ಯ ಎಲ್ರಿಗೂ ಬಡಿಸ್ತಾ ಇದ್ದಾಳೆ. ಸೊ ನನಗಂತೂ ಏನೂ ಬಡ್ಸೋಕ್ಕೆ ಕೊಡ್ತಾಯಿಲ್ಲ ಅವಳು, ನಾನೇ ಬಡಿಸ್ಬೇಕು ಅತ್ತೆ ಅಂತ ಅಂದ್ಕೊಂಡು. ಸೊ ಅದಾದಮೇಲೆ ಫೈನಲಿ ನಾವಿಬ್ಬರು ಕೂಡ ಊಟ ಮಾಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಿದ್ವಿ. ಸೊ ಅಷ್ಟರಲ್ಲಿ ನೋಡಿ ಹೇಗೆ ಆಟ ಆಡಿಸ್ತಿದ್ದಾನೆ ಹೇಮು ಅಂತ. ಆನೆ ಬಂತೊಂದು ಆನೆ ಅಂತೆ, ಅಂಬಾರಿ ಅಂತೆ ಅಂತ ಅಂದ್ಕೊಂಡು ಇವರಿಬ್ಬರು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ಮಕ್ಕಳ ಜೊತೆ ಚೆನ್ನಾಗಿ ಮಿಂಗಲ್ ಆಗಿಬಿಡ್ತಾನೆ ಇವನು. ಅದರಲ್ಲೂ ಹೇಮು ಅಂದರೆ ಜಾಸ್ತಿ ಇಷ್ಟ ಆಗುತ್ತೆ ಅವನಿಗೆ. ಆ್ಯಂಡ್ ಪುನೀತ್ ಜೊತೆನೂ ಅಷ್ಟೇ, ಭರತ್ ಜೊತೆನೂ ಅಷ್ಟೇ, ಎಲ್ಲರ ಜೊತೆ ಚೆನ್ನಾಗಿ ಆಟ ಆಡಿಕೊಂಡು ಇವತ್ತಂತೂ ಫುಲ್ ಮಸ್ತ್ ಮಜಾ ಮಾಡಿದ್ದಾನೆ. ಆ್ಯಂಡ್ ಒಂದು ಏನಂದರೆ, ಒಂದು ಮಕ್ಳ ಜೊತೆ ಚೆನ್ನಾಗಿ ಆಡೋವರೆಗೂ ಆಟ ಆಡ್ಬಿಡೋದು, ಆಮೇಲೆ ಅವ್ರಿಗೆ ಗಿಂಜ್ಬಿಡೋದು, ಕಚ್ಬಿಡೋದು, ಈ ಥರ ತೀಟೆ ಬುದ್ಧಿಗಳು ಸ್ವಲ್ಪ ಮಾಡ್ತಾ ಇದ್ದಾನೆ. ಸೊ ಕಮ್ಮಿ ಮಾಡಬೇಕು ಹೇಗಾದರೂ ಅಂತ ಟ್ರಿಕ್ಸ್ ಹುಡುಕ್ತಾ ಇದ್ದೀನಿ ನಾನು ಕೂಡ. ಸಮ್ಟೈಮ್ಸ್ ನನಗೇನೆ ಕಚ್ಬಿಟ್ಟಿರ್ತಾನೆ ಗೊತ್ತಾಗ್ದೇ, ಎಷ್ಟೇ ಅವಾಯ್ಡ್ ಮಾಡಿದ್ರು ಕೂಡ. ಸೊ ಅದೊಂದನ್ನು ಬಿಡಿಸ್ಬೇಕು ಇವನಿಗೆ. ಇವಾಗ ಅದನ್ನೇ ಟಾರ್ಗೆಟ್ ಮಾಡ್ತಿದ್ದೀನಿ ನಾನಂತೂ, ಇವನು ಹ್ಯಾಬಿಟ್ ಅದನ್ನು ಬಿಡಿಸ್ಬೇಕು ಅಂತ ಹೇಳಿ. ನೋಡೋಣ ಹೇಗಾಗುತ್ತೆ ಗೊತ್ತಿಲ್ಲ. ನೋಡಿ ಅಲ್ಲಿ ಆ ರೀತಿ ಅವ್ನು ಜೊಟ್ಟು ಇದ್ಬಿಡೋದು, ಇಲ್ಲಾಂದರೆ ಯಾವಾಗಲೂ ಏನಾದರೂ ಒಂದು ತೀಟೆ ಮಾಡ್ತಾನೇ ಇರ್ತಾನೆ. ಸೊ ಇವಾಗ ಹೊರಗಡೆ ಕರ್ಕೊಂಡೋಗಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಆಮೇಲೆ ಮಲಗಿದ್ವಿ.
ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ನೆಕ್ಸ್ಟ್ ಡೇ ಈ ವ್ಲಾಗ್ ಕಂಟಿನ್ಯೂಯೇಷನ್ ಆಗುತ್ತೆ. ಸೊ ಬೆಳಗ್ಗೆನೇ ಫ್ರೆಶನ್ ಅಪ್ ಆದಮೇಲೆ ಪೂಜೆ ಮಾಡ್ತಾಯಿದ್ರೆ ಅವರಪ್ಪ, ಇವನು ಕೂಡ ಹೋಗಿದ್ದಾನೆ.
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಚಾಯತ ಭಜತಾಂ ಕಲ್ಪವೃಕ್ಷ.
ಮಮ್ಮಿ ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಸೊ ಕಜ್ಜಾಯ ಇಟ್ಟಿತ್ತು ಅಂತ ಹೇಳಿ ಅದರ ಪಾಕ ಇತ್ತಲ್ಲ, ಸೊ ಹಾಗಾಗಿ ಬಿಸಿ ಬಿಸಿ ಕಜ್ಜಾಯನ ಮಾಡ್ತಿದ್ದಾರೆ. ಇವತ್ತು ನಮ್ಮೂರಲ್ಲಿ ಕೊಂಡ ಬೇರೆ ನಡೀತಾ ಇದೆ, ಸೊ ಹಾಗಾಗಿ ಕಜ್ಜಾಯ ಮಾಡ್ತಾಯಿದ್ರು. ಸ್ವೀಟ್ ಅದೇ ಇತ್ತಲ್ಲ, ವೇಸ್ಟ್ ಆಗಬಾರ್ದು ಅಂತ ಹೇಳಿ. ಆ್ಯಂಡ್ ಹಸ್ರುಬೇಳೆ ಪಾಯಸನ ಮಾಡಿದ್ದಾರೆ. ಸೊ ನನಗಂತೂ ಇಷ್ಟ ಹಸ್ರುಬೇಳೆ ಪಾಯಸ ಅಂದರೆ, ಆ್ಯಂಡ್ ಹೇಮುನಿಗೂ ಇಷ್ಟ ಅಂದಿದ್ದರಿಂದ ಅದನ್ನೇ ಮಾಡಿದ್ರು. ಸೊ ಇವಾಗ ಎಲ್ರಿಗೂ ಕೊಡೋಣ ಅಂತ ಹೇಳಿ ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ನಮ್ಮ ಮೋನು ನಾನೇ ಕೊಡಬೇಕು, ಸರ್ವ್ ಮಾಡಬೇಕು ಅಂತ ಹೇಳ್ತಿದ್ದಾಳೆ. ಸೊ ಹಂಗಾಗಿ ಅವಳೇ ಇವಾಗ ಕೊಡ್ತಾಳೆ. ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿರುತ್ತೆ. ಮಮ್ಮಿ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಹಸ್ರುಬೇಳೆ ಪಾಯಸನ. ಆ್ಯಂಡ್ ಇವಾಗ ಇದೆಲ್ಲ ಮುಗಿಸ್ಕೊಂಡು ನಾವಿವತ್ತು ಇಲ್ಲೇ ನಮ್ಮ ನೈಬರ್ ಮನೆಗೆ ಹೋಗಬೇಕಿತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ರೆಡಿ ಆಗಬೇಕು ಇವಾಗ. ಪಾಪು ಆಲ್ರೆಡಿ ರೆಡಿಯಾಗಿದ್ದಾನೆ ಮಾರ್ನಿಂಗೆ. ಸೊ ಇದೇ ಬಟ್ಟೆಲಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮೋನಿಷನ್ ನೋಡ್ಬೋದು ನೀವು, ಈ ಥರ ಅವಳಿಗೆ ಬಡಿಸೋದಿರ್ಬೋದು ಊಟನ, ಆ್ಯಂಡ್ ಈ ಥರ ಪಾಯಸ ಕೊಡೋದಿರ್ಬೋದು, ಏನಾದರೂ ಆಗಲಿ ತಿನ್ಲಿಕ್ಕೆ ಬೇರೆಯವ್ರಿಗೆ ಕೊಡೋದು, ಅದರಲ್ಲೆಲ್ಲ ಚೆನ್ನಾಗಿ ಖುಷಿ ಪಡ್ತಾಳೆ ಅವಳು. ಸೊ ಹಂಗಾಗಿ ಓಕೆ, ಅವಳು ಖುಷಿ ಆಗೋದಾದರೆ ಕೊಡಲಿ ಅಂತ ಹೇಳಿ ಅವಳಿಗೇನೆ ಕೊಟ್ಟಿದ್ದೆ. ಸ್ಕಂದ ಇಲ್ಲಿ ಎಲ್ರಿಗೂ ಕೊಡ್ತಿದ್ರೆ ನನಗೆ ಅಂತ ಹೇಳ್ತಾ ಇದ್ದಾನೆ. ಅವನಿಗೂ ತಿನ್ನಿಸ್ತೀನಿ. ಅಂದರೆ ನನ್ನ ಮನೇಲಿ ಏನೆಲ್ಲ ಫುಡ್ ಮಾಡ್ತೀವಿ ಎವ್ರಿಥಿಂಗ್, ಅದು ಬೇಡ ಇದು ಬೇಡ ಅಂತ ಇಲ್ಲ, ಪ್ರತಿಯೊಂದು ಕೂಡ ಅವ್ನು ಇಷ್ಟಪಟ್ಟು ಏನು ಕೇಳ್ತಾನೆ ಅದೆಲ್ಲದೂ ಕೂಡ ನಾನು ಅಭ್ಯಾಸ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ.
ಏನಂದರೆ ಒಂದು ವರ್ಷ ಆಗೋದ್ರೊಳಗೇ 6 ಮಂತ್ಸ್ ಆದಮೇಲೆ ನೀವು ಚೂರು ಚೂರು ತಿನ್ನಿಸಿ ಅವ್ರಿಗೆ. ನಾವು ಮನೇಲಿ ಏನು ಮಾಡ್ತೀವಿ, ಎಲ್ಲ ಫುಡ್ಡು ಇಂಟ್ರೊಡ್ಯೂಸ್ ಮಾಡೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಬರೋಲ್ಲ. So after that 1 year ಆದಮೇಲೆ ನೀವು ಹೊಸದಾಗಿ ಏನು ಕೊಡ್ತೀರಾ ಅದು ಸ್ವಲ್ಪ ಇನ್ಫೆಕ್ಷನ್ ಆಗ್ಬೋದು, ಏನಾದರೂ ಹೆಲ್ತ್ ಇಶ್ಯೂಸ್ ಆಗ್ಬೋದು. ಸೊ ಹಾಗಾಗಿ ನಾವೇನೇನು ತಿಂತೀವಿ ಮನೆಯಲ್ಲಿ ಯೂಶ್ವಲಿ ಅದೆಲ್ಲ ಕೂಡ ನೀವು ಆದಷ್ಟು 6 to 1 year ಒಳಗಡೆನೆ ಆ 6 ಮಂತ್ಸ್ ಪೀರಿಯಡ್ ಏನಿರುತ್ತೆ ಆ ಟೈಮಲ್ಲಿ ಎಲ್ಲದೂ ಕೂಡ ನೀವು ಅವ್ರಿಗೆ ಇಂಟೇಕ್ ಮಾಡಿಸಿ. ಸೊ ಚೂರು ಚೂರು ಅಷ್ಟೇ, ನೀವೆಷ್ಟು ಒಂದು ಸ್ವಲ್ಪ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಈ ಥರ ಕೊಟ್ರೂ ಸಾಕು. ಸೊ ಇದು ನನಗೆ ನಾವು ತೋರಿಸ್ತಾ ಇರುವಂಥ ಡಾಕ್ಟರ್ ಹೇಳ್ದಂಥ ಒಂದು ಟಿಪ್ಸ್. ಸೊ ನಾನು ಸ್ಕಂದನ್ಗೆ ಅದೇ ರೀತಿ ಫಾಲೋ ಮಾಡಿದ್ದೀನಿ. ಹೇಗೆ ಕಿರ್ಚ್ತಿದ್ದಾನೆ ನೋಡಿ ಸ್ಕಂದ. ಅವನ್ನ ಒಂದೊಂದು ಶಾರ್ಟ್ಸ್ ವೀಡಿಯೋಸಲ್ಲಿ ನೋಡಿ ನೀವು ಸೈಲೆಂಟ್ ಅಂತ ಅಂದ್ಕೊಳ್ಳೇಬಿಡಿ, ಸಖತ್ತು ಜೋರಾಗ್ಬಿಟ್ಟಿದ್ದಾನೆ ಇವಾಗ, ಅಷ್ಟು ಕಿರ್ಚ್ತಾನೆ. ಇವಾಗ ಮನೆಯಲ್ಲೇ ಸುಮ್ಮನೆ ಕ್ರಿಕೆಟ್ ಅಂದ್ಕೊಂಡು ಆ ಒಂದು ಪುಟ್ಟ ಶಟಲ್ ಬ್ಯಾಟಲ್ಲಿ ಮಾವ ಅಳಿಯ ಇಬ್ಬರು ಆಟ ಆಡ್ತಿದ್ದಾರೆ. ನಾವಿಲ್ಲಿ ಲೂಡೋನ ಆಡ್ತಾಯಿದ್ದೀವಿ. ಈ ಲೂಡೋ ಗೇಮ್ ಅಂತೂ ನಂಗೆ ಸಖತ್ ಅಂದರೆ ಸಖತ್ ಇಷ್ಟ. ಬಟ್ ಫೋನಲ್ಲೂ ಇರುತ್ತೆ ಅಲ್ವ, ಫೋನಲ್ಲಿ ಆಟ ಆಡೋಕ್ಕೆ ನನಗೆ ಅಷ್ಟು ಇಷ್ಟ ಆಗೋಲ್ಲ. ಸೊ ಈ ಥರ ಒಂದು ಗೇಮ್ ಪ್ಲೇಟ್ ಈ ಥರದ್ದೇ ಒಂದು ತೊಗೊಂಡಿದ್ದೆ. ಸೊ ಅದರಲ್ಲಿ ಆಟ ಆಡ್ತಾಯಿದ್ದೆ. ಆ್ಯಂಡ್ ಇವಾಗ ಟೀ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಕ್ರಿಷ್ಗೇನಂದರೆ ಆಫೀಸಲ್ಲಿ ಟೀ ಕುಡಿದು ಅಭ್ಯಾಸ ಆಗಿರೋದ್ರಿಂದ ಮನೆಯಲ್ಲೂ ಆ ಟೈಮ್ ಬಂದರೆ ಸರಿ ಟೀ ಟೀ ಅಂತಿರ್ತಾರೆ. ನಾನು ಜಾಸ್ತಿ ಟೀ ಕೊಡೋದಕ್ಕೆ ಇಷ್ಟಪಡಲ್ಲ, because already teeth problem ಇದೆ, ಅದರಲ್ಲೂ ಟೀ ಟೀ ಅಂತ ಇರೋದು. ಸೊ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಅದಕ್ಕೆ ಬೈಕೊಂಡು ಇವಾಗ ಟೀನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ ನನಗೆ ಪ್ರತಿ ಸಲ ಯಾರಿಗೆ ಟೀ ಮಾಡಿದಾಗಲೂ ಅಷ್ಟೇ ಈ ಥರ ಅದು ಲಾಸ್ಟಲ್ಲಿ ಈ ಥರ ಟೀ ಪುಡಿ ಎಲ್ಲ ಅದರಲ್ಲಿ ಬಿಟ್ಕೊಂಡ್ಮೇಲೆ ಈ ಥರ ಉಕ್ಕಿ ಬರುತ್ತಲ್ಲ, ಅದು ನೋಡೋದಕ್ಕೆ ನಂಗೆ ಸಖತ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದೊಂದು ಲಿಟಲ್ ವಿಡಿಯೋ ಕ್ಯಾಪ್ಚರನ್ನು ಮಾಡ್ಕೊಂಡಿದ್ದೆ. ಅದಾದಮೇಲೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿದ್ರು. ಸೊ ಇಲ್ಲೇ ಅವೈಲೇಬಲ್ ಇತ್ತು. ಸೊ ಹಾಗಾಗಿ ಅಲ್ಲೇ ಐಸ್ ಕ್ರೀಮ್ ತರಿಸಿ ಒಂದು ಚಿಕ್ಕ ಐಸ್ ಕ್ರೀಮ್ ಪಾರ್ಟಿನ ಕೂಡ ಮಾಡಿದ್ವಿ. ಸಖತ್ ಅಂದರೆ ಸಖತ್ ಎಂಜಾಯ್ ಮಾಡಿದ್ದೀವಿ ಇವತ್ತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಬಟ್ 2-3 ಡೇಸ್ ಅಷ್ಟೇ ಅವರು ಇರ್ಲಿಕ್ಕೆ ಬಂದಿದ್ದು, ಅದೊಂದು ಸಖತ್ ಬೇಜಾರಾಗ್ತಾಯಿತ್ತು. ಸೊ ಇವತ್ತು ಹಬ್ಬ ಅಲ್ವಾ, ಇವತ್ತಾದಮೇಲೆ ನಾಳೆ ಅವ್ರು ಹೋಗೋದಿದೆ. ಸೊ ನೀವು ಇನ್ನೊಂದು ವಿಡಿಯೋ ನಂದು ಅಪ್ಲೋಡ್ ಮಾಡಿದ್ದೆ, ನೋಡಿರ್ಬೋದು, ತಲಕಾಡಿಗೆ ಹೋಗಿದ್ದು. ಸೊ ಈ ಫೆಸ್ಟಿವಲ್ ಆದ ಟುಮಾರೋ ನಾವು ಹೋಗಿದ್ದು ಅಲ್ಲಿಗೆ, ಅದಾದಮೇಲೆ ಅವರು ಊರಿಗೆ ಹೋದಂಥದ್ದು. ಆ ವ್ಲಾಗು ಇದಾದಮೇಲೆ ಹಾಕಬೇಕಿತ್ತು, ಬಟ್ ಇದು ವಾಯ್ಸ್ ಓವರ್ ಆಗಲಿಲ್ವಲ್ಲ, ಸೊ ಹಂಗಾಗಿ ಅದು ಮೈಕ್ ಇತ್ತು, ಸೊ ಅದು ವಾಯ್ಸ್ ಓವರ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಇದನ್ನು ಇವಾಗ ನಾನು ಲೇಟ್ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ನಾಳೆಯಿಂದ ರೆಗ್ಯುಲರಾಗಿ ಆದಷ್ಟು ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಕೂಡ. ಆ್ಯಂಡ್ ವಿನ್ನರ್ಸ್ದು ಕೂಡ ವೀಡಿಯೋ ಮಾಡಿದ್ದೀನಿ, ಅದಕ್ಕೂ ಹಂಗೇ ವಾಯ್ಸ್ ಕೊಡೋದಕ್ಕೆ ಮೈಕಿಲ್ಲದೆ ವಾಯ್ಸ್ ಕೊಟ್ಟಿಲ್ಲ. ಆ್ಯಂಡ್ ಪ್ರೈಸಸ್ದು ವೀಡಿಯೋ ಎಲ್ಲದೂ ಕೂಡ ಮಾಡ್ಕೊಂಡಿದ್ದೀನಿ, ಎಲ್ಲದೂ ನಾಳೆಯಿಂದ ಒಂದೊಂದಾಗಿ ಕೊಡ್ತೀನಿ. ಆ್ಯಂಡ್ ಆ 3 ಜನ ವಿನ್ನರ್ಸ್ ಯಾರು ಅಂತ ಗೆಸ್ ಮಾಡಿ, ಕಮೆಂಟ್ ಮಾಡಿ, ಯಾರು ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ ನೋಡೋಣ. ಒಟ್ಟು 3 ಮೆಂಬರ್ಸ್ ವಿನ್ನರ್ ಆಗಿದ್ದಾರೆ. ಸೊ ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ ನೋಡ್ತೀನಿ. ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ ಅವ್ರನ್ನ ನಾನು ವೀಡಿಯೋದಲ್ಲಿ ನೇಮ್ ಹೇಳಿ ನೇಮ್ ಅನೌನ್ಸ್ ಮಾಡ್ತೀನಿ, ಇವ್ರು ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ ಅಂತ ಹೇಳಿ.
ಆ್ಯಂಡ್ ಇವಾಗ ರೆಡಿಯಾಗಿ ನನ್ನ ನೈಬರ್ ಮನೆಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಅವ್ರಿಗೆ ಹುಷಾರಿರಲಿಲ್ಲ, ಸೊ ಅವ್ರು ನೋಡೋದಕ್ಕೆ ಆಗಿರಲಿಲ್ಲ, ಕ್ರಿಶ್ ಟೈಮ್ ಇಲ್ಲದೆ ಬರ್ದೇನೆ. ಸೊ ಹಂಗಾಗಿ ಇವತ್ತು ಸ್ವಲ್ಪ ಹಬ್ಬ ಆದ್ರೂ ಪರವಾಗಿಲ್ಲ, ಇವತ್ತು ನೋಡ್ಬಿಡೋಣ ಅಂತ ಹೋಗ್ತಾಯಿದ್ದೀವಿ. ಸೊ ಮೋನಿಷಂಗೆ ಏನಂದರೆ ಡಾರ್ಕ್ ಶೇಡ್ ಲಿಪ್ಸ್ಟಿಕ್ ಇಷ್ಟ ಆಗುತ್ತೆ, ಬಟ್ ನಾನು ಕೂಡ ಅಷ್ಟೇ ಬೇಡ ಅಂತಲೇ ಲಿಪ್ಸ್ಟಿಕ್ ಹೇಳೋದು. ಬಟ್ ಇವತ್ತು ಸ್ವಲ್ಪ ಹೊತ್ತು ಹಾಕಿದ್ದೀನಿ ಅವಳು ಖುಷಿಗೋಸ್ಕರ. ಬಟ್ ಲಿಪ್ಸ್ಟಿಕ್ ಹಾಕೋದು ತುಂಬಾ ಡೇಂಜರಸ್ ಅಂತಲೇ ಹೇಳ್ಬೋದು ಮಕ್ಕಳಿಗೆ. ಹಠ ಮಾಡ್ತಿದ್ಲಲ್ಲ ಅಂತ ಚೂರು ಹಾಕಿದ್ದೀನಿ. ಅದು ಚೂರು ಹಾಕಿದ್ರೇ ಸಖತ್ ಡಾರ್ಕ್ ಆಗಿಬಿಡುತ್ತೆ. ಮನೇಲಿ ಹೋಗಿ ರಿಮೂವ್ ಮಾಡಿದ್ರೆ ಆಯಿತು ಅಂತ ಹೇಳಿ. ಆ್ಯಂಡ್ ಅವರು ವಡೆ ಮಾಡ್ಕೊಂಡಿದ್ರು, ಸೊ ಸಾಸ್ ಬೇಕು ಅಂತ ಹೇಳಿ ಮನೆಯಲ್ಲೇ ಸಾಸ್ ಇತ್ತು. ಸೊ ಹಂಗಾಗಿ ಸಾಸನ್ನು ಕೂಡ ತೊಗೊಂಡು ಬಂದಿದ್ಲು ಮೋನು. ಸೊ ಅದನ್ನು ಹಾಕ್ಕೊಂಡು ಇವಾಗ ವಡೆನ ಎಂಜಾಯ್ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ನೀವು. ನನ್ನ ವಾಯ್ಸ್ ನಿಮಗೆ ಲೋ ಅಂತ ಅನಿಸ್ಬೋದು, ಅದೇ ಮೈಕ್ ಇಲ್ವಲ್ಲ, ಸೊ ಜಾಸ್ತಿ ಲೋಡಾಗಿ ಮಾತಾಡ್ತಾ ಇದ್ದೀನಿ. ಬಟ್ ಹೇಗೆ ಬರುತ್ತೆ ವಾಯ್ಸು ಗೊತ್ತಿಲ್ಲ ನನಗೆ. ನಾನು ವಾಯ್ಸ್ ರೆಕಾರ್ಡ್ ಕಂಪ್ಲೀಟ್ ಆದಮೇಲೆ ಒಂದ್ಸಲ ಕೇಳಿ ಆಮೇಲೆ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅವರೇ ಇಂದ್ರಮ್ಮ ಅಂತ ಹೇಳಿ ನಮ್ಮ ನೈಬರು. ಸೊ ತುಂಬಾ ಚೆನ್ನಾಗಿ ವಡೆನ ಮಾಡಿದರು. ಸೊ ತಿಂತಾಯಿದ್ದೀವಿ ನಾವು. ಸೊ ಏನಂದರೆ ಇವತ್ತು ವಡೆ ಮಾಡೋದು ಬೇಡ ಅಂತಲೇ ನಾವು ಹೇಳಿದ್ದು, ಹಬ್ಬ ಇರುತ್ತೆ ಅಲ್ವಾ, ಸೊ ಅವ್ರ ಮನೇಲೂ ಕೆಲಸ ಇರುತ್ತೆ ಅಂತ. ಆದರೂ ಕೂಡ ಅವ್ರಿಗೆ ನಮ್ಮ ಮೇಲೆ ಪ್ರೀತಿ ಜಾಸ್ತಿ ನೋಡಿ, ಅದಕ್ಕೆ ಅಂತ ವಡೆ ಮಾಡ್ಕೊಂಡು ವೆಯ್ಟ್ ಮಾಡ್ತಿದ್ರು. Because ಹೇಮಂತ್ಗೆ ಅವರು ಅಜ್ಜಿ ಆಗಬೇಕು, ನಮಗೂ ರಿಲೇಟಿವ್ ಅವನಿಗೂ ರಿಲೇಟಿವ್. ಸೊ ಹೇಮುಗೆ ವಡೆ ಅಂದರೆ ತುಂಬಾ ಇಷ್ಟ. ಅವ್ನು ಬೇರೆದೆಲ್ಲ ಕಮ್ಮಿನೇ ತಿನ್ನೋದು, ವಡೆ ಅಂದರೆ ಸಖತ್ ಇಷ್ಟಪಡ್ತಾನೆ ಅವನು. ಸೊ ಹಂಗಾಗಿ ಅವರು ಅವನಿಗೋಸ್ಕರ ಅಂತ ವಡೆನೇ ಮಾಡ್ಕೊಂಡಿದ್ದಾರೆ. Because ಮುಂದೆ ಅವನು ಇವಾಗ ಹಾಸ್ಟೆಲ್ಗೆ ಕೂಡ ಸೇರಿಸಿದ್ದೀವಿ. ಅದು ಹಾಸ್ಟೆಲ್ಗೆ ಬಿಡೋಕ್ಕೆ ಹೋದಾಗ ಕೂಡ ನಾನು ನಿಮಗೆ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. Because ಅವ್ನು ಹಾಸ್ಟೆಲ್ಗೆ ಹೋಗಿ ಆಗಿದೆ ಆಲ್ರೆಡಿ 1-2 ವೀಕ್ಸು, ಅದು ವೀಡಿಯೋ <laughs> ಮಾಡಿಟ್ಕೊಂಡಿದ್ದೀನಿ. ಬಟ್ ಇದೆಲ್ಲ ಕ್ಲಿಯರ್ ಆಗಬೇಕಲ್ಲ, ಹಾಗಾಗಿ ನಾನು ಅಪ್ಲೋಡ್ ಮಾಡಿಲ್ಲ. ಸ್ಕಂದ ನೋಡಿ, ಅವ್ನು ವಾಟರ್ ಬಾಟ್ಲು ತೊಗೊಳ್ಳೋದು, ಬೇಕಂದಾಗ ವಾಟರ್ ಕುಡಿಯೋದು, ಇದನ್ನೇ ಮಾಡ್ತಾ ಇರ್ತಾನೆ. ಸೊ ಭರತ್ ಕೂಡ ಬಂದಿದ್ದ, ಅವನ್ನ ಕೂಡ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ಅವನ್ನ ಕೂಡ ಕರ್ಕೊಂಡು ಬಂದಿದ್ದಾಯಿತು. ಸೊ ಇವಾಗ ಎಲ್ಲರೂ ವಡೆನ ತಿನ್ಕೊಂಡು ಹೋಗಿ ಮತ್ತೆ ಫ್ರೆಶನ್ ಅಪ್ ಆಗಿ ದೇವ್ರು ಬರುತ್ತೆ, ಕೊಂಡ ಅಂತ ಹೇಳಿದ್ನಲ್ಲ, ಮಾರ್ನಿಂಗ್ ಕೊಂಡ ಇರೋದು. ಸೊ ಮಂಟೇಸ್ವಾಮಿ ಮೆರವಣಿಗೆ ನಡೆಯುತ್ತೆ ಇವಾಗ ನೈಟ್ ಫುಲ್ಲು. ಅದಾದಮೇಲೆ ಬೆಳಗ್ಗೆ ಕೊಂಡೋತ್ಸವ ನಡೆಯೋದು. ಆದಷ್ಟು ಕ್ಯಾಪ್ಚರ್ ಮಾಡಿ ನಾನು ಹಾಕಿರ್ತೀನಿ, ನೀವು ನೋಡ್ಬೋದು. ಸ್ಕಂದನ ಕರ್ಕೊಂಡು ಅಷ್ಟು ಕ್ಯಾಪ್ಚರ್ ಮಾಡೋದಕ್ಕಾಗಲ್ಲ, ಎಷ್ಟಾಗುತ್ತೆ ಅಷ್ಟು ಮಾಡಿರ್ತೀನಿ, ನೀವು ನೋಡ್ತಾ ಇರ್ಬೋದು. ಇವಾಗ ದೇವ್ರು ಬಂತು, ಸೊ ಅದನ್ನು ಸ್ವಲ್ಪನೇ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಸ್ಕಂದ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡಿ, ತುಂಬಾ ಚೆನ್ನಾಗಿದೆ. ಇದನ್ನು ಸ್ಕಿಪ್ ಮಾಡ್ದೇ ನೋಡಿ. ನಾನು ಅಂದ್ಕೊಂಡೇ ಇರಲಿಲ್ಲ, ನನಗೆ ಎಕ್ಸ್ಪೆಕ್ಟೇಷನೇ ಇರಲಿಲ್ಲ ಸ್ಕಂದ ಇಷ್ಟು ಬೇಗ ಇದೆಲ್ಲ ಕಲ್ತ್ಕೋತಾನೆ ಅಂತ. ಆ್ಯಂಡ್ ಇದನ್ನು ನಾನು ಅವನಿಗೆ ಹೇಳ್ಕೊಟ್ಟು ಇರಲಿಲ್ಲ ಕೂಡ. ಸೊ ಅವನು ಯಾಕೆ ಅವನೇ ಹೇಗೆ ಮಾಡ್ದ ಅಂತ ನನಗೆ ಗೊತ್ತಿಲ್ಲ, ಬಟ್ ನನಗೇ ಒಂಥರ ತುಂಬಾ ಖುಷಿ ಆಯಿತು. ನೀವು ಕೂಡ ನೋಡ್ಕೊಂಡು ಬನ್ನಿ.
ನೋಡೋಣ ಬಿಡು. ಅಲ್ಲಿ ನೋಡಲ್ಲಿ. ಏ, ಜಾಗ ಬಿಡು ನಾಚು, ಜಾಗ ಬಿಡು. ಏ, ಹೋಗ್ಬಾರ್ದು. ಸಾಕು ಸಾಕು.
ನೀನು ಫೋನ್ ಇಟ್ಕೊಂಡಿದ್ದೀರ.
ನಾನು ಎತ್ಕೊಬಿಟ್ರು, ಎತ್ಕೊಂಡ್ರೆ ಅಳ್ತಾನ.
ಅಲ್ಲಿ ಕೆನೆಯಾಗಿ ನೀರಲ್ಲಿ ನೀರಾಗಿ ಯಾಗಿರುವೆ ರಾಘವೇಂದ್ರ.
ಅದಕ್ಕೆ ರೆಡ್ ಆಗಿಲ್ಲ, ವೈಟ್ ಆಗಿದೆ.
ಮೆರವಣಿಗೆ ಎಲ್ಲ ಮುಗೀತು, ಆದರೆ ಇವನು ನಿದ್ದೆ ಮಾಡ್ತಿಲ್ಲ. ಸೊ ಅವರಪ್ಪ ಹಾಡು ಹೇಳಿ ಮಲಗಿಸ್ತಾ ಇದ್ದಾರೆ. ಆ ಸಾಂಗ್ ಅಂದರೆ ಅವ್ನಿಗೆ ಇಷ್ಟ, ಹಾಗಾಗಿ. ಅದಾದಮೇಲೆ ಮಾರ್ನಿಂಗ್ ನಾವು ಕೊಂಡೋತ್ಸವಕ್ಕೆ ಹೋಗೋದಕ್ಕಾಗಲಿಲ್ಲ, ಪಾಪು ಇದ್ನಲ್ಲ. ಸೊ ಅದಾದಮೇಲೆ ದೇವ್ರ ದರ್ಶನಕ್ಕೆ ಹೋಗ್ಬೋದು 9 ಓ ಕ್ಲಾಕ್ ಮೇಲೆ. ಸೊ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಪ್ರಸಾದನ ಕೂಡ ಹಾಕ್ತಾರೆ. ಸೊ ಅದೇ ಪ್ರಸಾದನ ತಿನ್ಕೊಂಡು ಬರೋಣ ಅಂತ ಹೋಗಿದ್ವಿ. ಸೊ ಪ್ರತಿ ವರ್ಷ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ, ನನಗಂತೂ ಸಖತ್ ಇಷ್ಟ ಆಗುತ್ತೆ. I hope ಈ ಒಂದು ವ್ಲಾಗ್ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. Thank you for watching. Lots of love.